ಶ್ರೀ ಚೀರುಂಬ ಭಗವತಿ ಕ್ಷೇತ್ರ ಮತ್ತು ಶ್ರೀ ಚೀರುಂಬ ಭಗವತಿ ತಿಯಾ ಸಮಾಜ ಸೇವಾ ಸಂಘ ಇವುಗಳ ಜಂಟಿ ಸಂಯೋಜನೆಯಲ್ಲಿ ಜುಲೈ ಇಪ್ಪತ್ತರ ಆದಿತ್ಯವಾರದಂದು ಮಾಡೂರು ಶ್ರೀ ಪಾಡಂಗರ ಭಗವತಿ ಕ್ಷೇತ್ರದ ಪಕ್ಕದ ಗದ್ದೆಯಲ್ಲಿ ತೀಯರೆ ಚೇರ್ಲಿ ಒರಿನಾಲ್ ಕೆಸರುಗದ್ದೆ ಎರಡು ಸಾವಿರದ ಇಪ್ಪತ್ತೈದು ನಡೆಯಲಿದೆ. ಬೆಳಿಗ್ಗೆ ಬೆಂಗಳೂರಿನ ಡಾಕ್ಟರ್ ಶಿಲ್ಪಾ ಹೆಚ್ ಮತ್ತು ಡಾಕ್ಟರ್ ಎಂ ನವೀನ್ ದಂಪತಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಿದ್ದಾರೆ. ಸಾಯಿ ಪರಿವಾರ್ ಸೇವಾ ಟ್ರಸ್ಟ್ನ ಗೌರವಾಧ್ಯಕ್ಷ ಪಿಲಾರ ಮೇಗಿನ ಮನೆಯ ಪ್ರವೀಣ್ ಶೆಟ್ಟಿ ಕೆಸರುಗದ್ದೆಯ ಆಟಗಳಿಗೆ ಚಾಲನೆಯನ್ನ ನೀಡಲಿದ್ದಾರೆ. ಕ್ಷೇತ್ರಾಧ್ಯಕ್ಷ ಚಿದಾನಂದ ಗುರಿಕಾರ ನಂತ್ಯ ಅಧ್ಯಕ್ಷತೆಯಲ್ಲಿ ನಡೆಯಲಿರುವ ಉದ್ಘಾಟನಾ ಸಮಾರಂಭದಲ್ಲಿ ಆಡಳಿತ ಮೊಕ್ತೇಸರ ಸುರೇಶ್ ಭಟ್ನಗರ ಘನ ಉಪಸ್ಥಿತಿಯಲ್ಲಿರ್ತಾರೆ. ಇನ್ನು ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ರೇಖಿ ವಿದ್ಯಾಗುರು ವಿಜಯ್ ಗುರೂಜಿ ಮಾದುಕೋಡಿ, ಕರ್ನಾಟಕ ವಿಧಾನ ಪರಿಷತ್ ಸದಸ್ಯ ಕಿಶೋರ್ ಕುಮಾರ್ ಪುತ್ತೂರು, ದಕ್ಷಿಣ ಕನ್ನಡ ಭಾರತೀಯ ಜನತಾ ಪಾರ್ಟಿ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ, ಹಾಗೆಯೇ ಭಾರತೀಯ ಜನತಾ ಪಾರ್ಟಿ ಕಾಸರಗೋಡು ಜಿಲ್ಲಾಧ್ಯಕ್ಷೆ ಅಶ್ವಿನಿ ಎಂಎಲ್ ವಿಶೇಷ ಆಹ್ವಾನಿತರಾಗಿರ್ತಾರೆ. ಇನ್ನು ಭಾರತೀಯ ಜನತಾ ಪಾರ್ಟಿ ಮಂಡಲಾಧ್ಯಕ್ಷ ಜಗದೀಶ್ ಅಲ್ವಾ ಕುವೆತ್ತಬೈಲ, ಕೋಟೆಕಾರ್ ಪಂಚಾಯತ್ ಅಧ್ಯಕ್ಷೆ ದಿವ್ಯಾ ಶೆಟ್ಟಿ ಮಾಡೂರು, ಭಗವತಿ ಕ್ಷೇತ್ರದ ಅಧ್ಯಕ್ಷ ಜಯಪ್ರಕಾಶ್, ಉದ್ಯಮಿ ಉಮೇಶ್ ಬೆಂಚನಪದವು, ಮಾಡೂರು ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷ ಉಮೇಶ್ ಬಂಗೇರ, ಕುದ್ರೋಳಿ ಭಗವತಿ ಕ್ಷೇತ್ರದ ಮೊಕ್ತೇಸರ ಉಷಾ ಪ್ರಭಾಕರ್, ಅಂಬಾವನ ನಾಗಕನ್ನಿಕ ರಕ್ತೇಶ್ವರಿ ದೈವಸ್ಥಾನದ ಅಧ್ಯಕ್ಷೆ ಸುಂದರ್ಗಟ್ಟಿ, ಭಾರತೀಯ ತಿಯಾ ಸಮಾಜ ಉಳ್ಳಾಲ ವಲಯ ಕಾರ್ಯದರ್ಶಿ ಹಾಗೆಯೇ ದಯಾನಂದ ತೊಕ್ಕೊಟ್ಟು, ಮಾಡೂರು ಕೌನ್ಸಿಲರ್ ಭವಾನಿ ದೇವದಾಸ, ಉದ್ಯಮಿ ಪುನೀತ್ ಉಚ್ಚಿಲ್, ಭಾರತೀಯ ತಿಯಾ ಸಮಾಜ ಉಳ್ಳಾಲ ವಲಯ ಅಧ್ಯಕ್ಷ ಜಯಂತ್ ಕೊಂಡಾನ, ಉದ್ಯಮಿ ಉಮೇಶ್ ಬಿಎಂ, ನೀಲಿಪಾಲ್ ಗುತ್ತಿನ ಗೋಪಾಲ್ ಶೆಟ್ಟಿ, ತಿಮ್ಮಪ್ಪ ಶೆಟ್ಟಿ, ನಾಗೇಶ್ ಶೆಟ್ಟಿ, ನಾರಾಯಣ್ ಶೆಟ್ಟಿ ಭಾಗವಹಿಸಲಿದ್ದಾರೆ. ಇನ್ನು ಹದಿನೆಂಟು ಭಗವತಿ ಕ್ಷೇತ್ರಗಳ ಆಚಾರ ಪಟ್ಟವರು ಮತ್ತು ಗುರಿಕಾರರು ದಿವ್ಯ ಉಪಸ್ಥಿತಿಯನ್ನು ವಹಿಸಲಿದ್ದಾರೆ. ಸಂಜೆ ನಡೆಯುವಂತಹ ಸಮಾರೋಪ ಸಮಾರಂಭದಲ್ಲಿ ಕ್ಷೇತ್ರದ ಆಡಳಿತ ಮುಕ್ತೇಸರ ಸುರೇಶ್ ಭಟ್ನಗರ ಅಧ್ಯಕ್ಷತೆಯನ್ನು ವಹಿಸಲಿದ್ದು, ಕ್ಷೇತ್ರಾಧ್ಯಕ್ಷ ಚಿದಾನಂದ ಗುರಿಕಾರ ನಂತ್ಯ ಘನ ಉಪಸ್ಥಿತಿಯಲ್ಲಿರ್ತಾರೆ. ವಿಶೇಷ ಆಹ್ವಾನಿತರಾಗಿ ಸಭಾಧ್ಯಕ್ಷರ ಯುಟಿ ಖಾದರ್, ಮಾಜಿ ಲೋಕಸಭಾ ಸದಸ್ಯ ನಳಿನ್ ಕುಮಾರ್ ಕಟೀಲ್, ಅಸ್ತ್ರ ಫೌಂಡೇಶನ್ ಸಿಇಒ ಲಾಂಚುಲಾಲ್ ಕೆಎಸ್, ಯುವ ಉದ್ಯಮಿ ಪ್ರಕಾಶ್ ಕುಂಪಲ ಪಾಲ್ಗೊಳ್ಳಲಿದ್ದಾರೆ. ಇನ್ನು ಮಾಡೂರು ಕ್ಷೇತ್ರದ ಗೌರವಾಧ್ಯಕ್ಷ ಕುಮಾರ್ ಬಂಗೇರ, ಭಾರತೀಯ ತಿಯಾ ಸಮಾಜ ಕೇಂದ್ರ ಸಮಿತಿ ಅಧ್ಯಕ್ಷ ಸದಾಶಿವ ಉಳ್ಳಾಲ್, ಮೈಸೂರು ಎಲೆಕ್ಟ್ರಿಕಲ್ ಪ್ರೈವೇಟ್ ಲಿಮಿಟೆಡ್ನ ನಿಕಟಪೂರ್ವ ಅಧ್ಯಕ್ಷ ಸಂತೋಷ್ ಕುಮಾರ್ ರೈ ಬೋಲಿಯಾರ್, ಸಸಿಹಿತ್ಲು ಭಗವತಿ ಕ್ಷೇತ್ರದ ಅಧ್ಯಕ್ಷ ವಾಮನ ಇಡಿಯ, ಕುದ್ರೋಳಿ ಭಗವತಿ ಕ್ಷೇತ್ರದ ಅಧ್ಯಕ್ಷ ಗಣೇಶ್ ಕುಂಡಲ್ಪಾಡಿ, ಕಣಿಲ ಕ್ಷೇತ್ರದ ಅಧ್ಯಕ್ಷ ವಿಶ್ವನಾಥ್ ಕುದ್ರು, ಬೊಲ್ನಾಡು ಕ್ಷೇತ್ರದ ಅಧ್ಯಕ್ಷ ಕೃಷ್ಣ ಉಚ್ಚಿಲ್, ಗ್ಲೋಬಲ್ ಕನ್ಸ್ಟ್ರಕ್ಷನ್ ಮಾಲಕರಾಗಿರುವಂತಹ ನವನೀತ್ ಉಳ್ಳಾಲ್, ಉದ್ಯಮಿ ಪ್ರಕಾಶ್ ಮನಿ, ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಮೇಶ್ ಶೆಟ್ಟಿ ಬೋಳಿಯಾರ್, ಮೂಡಾದ ಅಧಿಕಾರಿ ಕಿರಣ್, ಉದ್ಯಮಿ ಮಟನ್ ರಾಜ, ಮಂಗಳ ಕ್ಯಾಟರರ್ಸ್ನ ಸತೀಶ್ ಬೋಲಾರ್, ಮಾಡೂರು ಬ್ರಹ್ಮಕಲಶ ಸಮಿತಿ ಗೌರವಾಧ್ಯಕ್ಷ ಸೂರಜ್ ಮಾಡೂರು, ಉದ್ಯಮಿ ಸುನಿಲ್ ಕುಮಾರ್, ಕಾಪಿಕಾಡ್ ಚಾಮುಂಡಿ ಕ್ಷೇತ್ರದ ಆಡಳಿತ ಮೊಕ್ತೇಸರ ಗಿರೀಶ್ ಯುಕೆ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಇನ್ನು ಡಾಕ್ಟರ್ ಅರುಣ್ ಉಳ್ಳಾಲ, ಜನಾರ್ದನ ಮುಂಚೆ ನಿರೂಪಿಸಲಿದ್ದು, ಬೆಳಗ್ಗಿನಿಂದ ಸಂಜೆಯವರೆಗೆ ನಡೆಯುವ ಕೆಸರುಗದ್ದೆ ಆಟದಲ್ಲಿ ವಿವಿಧ ಬಗೆಯ ವಿನೋದ, ಆಹಾರ ವೈವಿಧ್ಯ, ಹಾಸ್ಯ ವಿನೋದ, ನೃತ್ಯ ರಂಜನೆ, ಗೀತಗಾಯನ, ಆಟೋಟ ನಡೆಯಲಿದೆ ಎಂದು ಕ್ಷೇತ್ರದ ಪ್ರಕಟಣೆ ತಿಳಿಸಿದೆ. ಹದಿನೆಂಟು ಭಗವತಿ ಕ್ಷೇತ್ರಗಳ ಪೈಕಿ ವಿಜೇತ ಕ್ಷೇತ್ರದವರಿಗೆ ಚೇರ್ಕಳಿ ಚಾಂಪಿಯನ್ಶಿಪ್ ವಿಶೇಷ ಪ್ರಶಸ್ತಿ ಅಲ್ಲದೆ ಪ್ರಥಮ, ದ್ವಿತೀಯ ಬಹುಮಾನವನ್ನ ನೀಡಿ ನಗದು, ಟ್ರೋಫಿ, ಪ್ರಮಾಣ ಪತ್ರ ಸಹಿತ ನೀಡಲಾಗ್ತದೆ.
ಉತ್ತರ ಕೇರಳ ಮತ್ತು ಮಂಗಳೂರಿನ ದಕ್ಷಿಣ ಭಾಗದಲ್ಲಿರುವ ತೀಯರನ್ನ ಒಗ್ಗೂಡಿಸಿ ಒಗ್ಗಟ್ಟು ಮತ್ತು ಸಂಸ್ಕೃತಿ ಪ್ರಜ್ಞೆ ಮೂಡಿಸುವ ಉದ್ದೇಶದಿಂದ ಈ ಕೆಸರುಗದ್ದೆ ಆಟವನ್ನ ಹಮ್ಮಿಕೊಳ್ಳಲಾಗಿದ್ದು, ಎಲ್ಲಾ ಸಮುದಾಯದವರು ಈ ಕಾರ್ಯಕ್ರಮದ ಯಶಸ್ಸಿಗೆ ಪ್ರೋತ್ಸಾಹಿಸಬೇಕೆಂದು ಕೇಳಿಕೊಳ್ಳಲಾಗಿದೆ. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಕಾರ್ಯಕ್ರಮ ಸಂಯೋಜಕ ಡಾಕ್ಟರ್ ಅರುಣ್ ಉಳ್ಳಾಲ್ ಕಾರ್ಯಕ್ರಮದ ವಿವರ ನೀಡಿದ್ರು. ಹಾಗೇನೆ ಕ್ಷೇತ್ರದ ಆಡಳಿತ ಮೊಕ್ತೇಸರ ಸುರೇಶ್ ಭಟ್ನಗರ, ಅಧ್ಯಕ್ಷ ಚಿದಾನಂದ ಗುರಿಕಾರ್ ನಂದ್ಯ, ಕೋಶಾಧಿಕಾರಿ ಜಗದೀಶ್ ಉಳ್ಳಾಲಬೈಲು, ಸಂಯೋಜಕರಾದ ನಿಶಾಂತ್ ಉಳ್ಳಾಲ್, ಕೌಶಿಕ್ ಸಾಲ್ಯಾನು ಉಪಸ್ಥಿತರಿದ್ದರು.
ಉಳ್ಳಾಳ ವಲಯದ ಪತ್ರಕರ್ತ ಕಾರ್ಯನಿರತ ಸಂಘದ ಕಾರ್ಯನಿರತ ಪತ್ರಕರ್ತ ಸಂಘದ ಎಲ್ಲ ಸದಸ್ಯರಿಗೆ ಉಳ್ಳಾಳ ಶ್ರೀ ಚೀರುಂಭ ಭಗವತಿ ಕ್ಷೇತ್ರ ಮತ್ತು ಶ್ರೀ ಚೀರುಂಭ ಭಗವತಿ ತೀಯಾ ಸಮಾಜ ಸೇವಾ ಸಂಘದ ಸರ್ವ ಪದಾಧಿಕಾರಿಗಳ ವತಿಯಿಂದ ಹೃದಯಪೂರ್ವಕವಾದ ವಂದನೆಗಳನ್ನು, ನಮಸ್ಕಾರಗಳನ್ನು ಸಲ್ಲಿಸುತ್ತಿದ್ದೇವೆ. ಇವತ್ತಿನ ದಿನ ನಾವು ಈ ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಿರುವಂಥದ್ದು ಈ ಭಾನುವಾರ ಮಾಡೂರಿನಲ್ಲಿ ನಡೆಯಲಿರುವಂತಹ ತೀಯರೆ ಚೇರ್‌ಲಿ ಒರಿನಾಳು ಎರಡು ಸಾವಿರದ ಇಪ್ಪತ್ತೈದು ಎನ್ನುವ ಕೆಸರುಗದ್ದೆ ಆಟದ ಪ್ರಯುಕ್ತ. ಈ ಬಗ್ಗೆ ನಮಗೆ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ ನಮ್ಮ ಉಳ್ಳಾಳ ಶ್ರೀ ಚೀರುಂಭ ಭಗವತಿ ಕ್ಷೇತ್ರದ ಆಡಳಿತ ಮುಕ್ತೇಸರರಾಗಿರುವ ಶ್ರೀ ಸುರೇಶ್ ಭಟ್ನಗರ, ಕ್ಷೇತ್ರದ ತೀಯ ಸಮಾಜ ಸೇವಾ ಸಂಘದ ಅಧ್ಯಕ್ಷರಾಗಿರುವ ಶ್ರೀ ಚಿದಾನಂದ ಗುರಿಕಾರ ನಂದ್ಯ, ಹಾಗೆ ಕ್ಷೇತ್ರದ ಆಡಳಿತ ಸಮಿತಿಯ ಕೋಶಾಧಿಕಾರಿಯಾಗಿರುವ ಜಗದೀಶ್ ಉಳ್ಳಾಳಬೈಲ್, ಈ ಕ್ರೀಡೋತ್ಸವದ ಸಂಯೋಜಕರಾಗಿರುವ ನಿಶಾಂತ್ ಉಳ್ಳಾಳ್ ಮತ್ತು ಕೌಶಿಕ್ ಸಾಲ್ಯ ಅವರ ಜೊತೆ ನಾನು ಒಬ್ಬ ಸಂಯೋಜಕ ಡಾಕ್ಟರ್ ಅರುಣ್ ಉಳ್ಳಾಳ್. ಕಾರ್ಯಕ್ರಮದ ಬಗ್ಗೆ ವಿವರ. ಈ ಭಾನುವಾರ ಅಂದರೆ ಜುಲೈ ಇಪ್ಪತ್ತನೇ ತಾರೀಕಿಗೆ ಆದಿತ್ಯವಾರ ಮಾಡೂರು ಭಗವತಿ ಕ್ಷೇತ್ರಕ್ಕೆ ಹೋಗುವ ಪಕ್ಕದಲ್ಲಿ ಬರುವ, ಅಂದರೆ ಕೋಟೆಕಾರು ಪಕ್ಕದ ವಿಷ್ಣುಮೂರ್ತಿ ದೇವಸ್ಥಾನದ ಪಕ್ಕದಲ್ಲಿರುವ ಗದ್ದೆಯಲ್ಲಿ ತೀಯರೆ ಚೇರ್‌ಲಿ ಒರಿನಾಡು ಎನ್ನುವಂತಹ ಒಂದು ಕೆಸರು ಗದ್ದೆ ಆಟ ನಡೆಯಲಿಕ್ಕಿದೆ. ಈ ಗದ್ದೆ ಆಟ ಬರೀ ಉಳ್ಳಾಳ ಕ್ಷೇತ್ರಕ್ಕೆ ಸೀಮಿತ ಅಲ್ಲ. ಇದರ ಸಂಯೋಜನೆ ಉಳ್ಳಾಳ ಚೀರುಂಭ ಭಗವತಿ ಕ್ಷೇತ್ರದ ನಾಲ್ಕು ಗ್ರಾಮಗಳು, ಕ್ಷೇತ್ರಾಡಳಿತ ಸಮಿತಿ ಸೇರಿಕೊಂಡು. ಆದರೆ ಇದೊಂದು ವಿಶೇಷ ಕಾರ್ಯಕ್ರಮ, ಏಕೆಂದರೆ ತೀಯಾ ಸಮುದಾಯ ಒಳಗೊಳ್ಳುವ ಹದಿನೆಂಟು ಭಗವತಿ ಕ್ಷೇತ್ರ, ಸರಿಸುಮಾರು ಕಾಸರಗೋಡು ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ವ್ಯಾಪ್ತಿಯಲ್ಲಿ ಇಟ್ಟುಕೊಂಡು ತ್ರಿವಳಿ ಜಿಲ್ಲೆಗೆ ಸಂಬಂಧಪಟ್ಟ ಹದಿನೆಂಟು ಭಗವತಿ ಕ್ಷೇತ್ರದ ಎಲ್ಲ ತೀಯಾ ಬಾಂಧವರಿಗೆ ನಡೆಯುವಂತಹ ಮುಕ್ತ ಆಟೋಟ ಸ್ಪರ್ಧೆ ಇದು. ಈ ಕಾರ್ಯಕ್ರಮ ಬೆಳಿಗ್ಗೆ ಉದ್ಘಾಟನೆ, ಸಾಂಪ್ರದಾಯಿಕವಾದ ಉದ್ಘಾಟನೆ ನಡೆಯಲಿಕ್ಕಿದೆ. ಕಳಿತ್ತೊಡಂಗಳ್ ಎನ್ನುವಂಥ ಹೆಸರನ್ನು ಅದಕ್ಕೆ ಕೊಟ್ಟಿದ್ದೇವೆ. ಸಭಾಚಾಲನೆ ನೀಡಲಿದ್ದಾರೆ ಬೆಂಗಳೂರಿನ ಪ್ರಖ್ಯಾತ ವೈದ್ಯರಾಗಿರುವ ಡಾಕ್ಟರ್ ಶಿಲ್ಪಾ ಎಚ್ ನವೀನ್ ಮತ್ತು ಡಾಕ್ಟರ್ ಎಂ ನವೀನ್ ದಂಪತಿಗಳು. ಆನಂತರ ಸಾಯಿ ಪರಿವಾರ್ ಸೇವಾ ಟ್ರಸ್ಟ್ ತೊಕ್ಕೋಟು ಇದರ ಗೌರವಾಧ್ಯಕ್ಷರಾಗಿರುವ ಪ್ರವೀಣ್ ಶೆಟ್ಟಿ ಮೇಗಿನ ಮನೆ ಅವರು ಕೆಸರುಗದ್ದೆಗೆ ಚಾಲನೆ ನೀಡಲಿದ್ದಾರೆ.
ನಮ್ಮ ಕ್ಷೇತ್ರದ ಉಳ್ಳಾಳ ಭಗವತಿ ಕ್ಷೇತ್ರದ ಅಧ್ಯಕ್ಷರಾಗಿರುವ ಚಿದಾನಂದ ಗುರಿಕಾರ ನಂದಿ ಅವರು ಆ ಉದ್ಘಾಟನಾ ಸಮಾರಂಭದ ಸಭಾಧ್ಯಕ್ಷತೆ ವಹಿಸಿಕೊಳ್ಳಲಿದ್ದಾರೆ. ಕ್ಷೇತ್ರದ ಆಡಳಿತ ಮುಕ್ತೇಸರರಾಗಿರುವ ಸುರೇಶ್ ಭಟ್ನಗರ ಅವರು ಗೌರವ ಉಪಸ್ಥಿತರಿರ್ತಾರೆ. ಮತ್ತು ವಿಶೇಷವಾಗಿ ಬೆಳಗಿನ ಉದ್ಘಾಟನಾ ಸಮಾರಂಭದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಮಾನ್ಯ ಸಂಸದರಾಗಿರುವ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಇವರು ವಿಶೇಷ ಆಹ್ವಾನಿತರಾಗಿ ಪಾಲ್ಗೊಳ್ತಾರೆ. ಇವರ ಜೊತೆ ನಮ್ಮದೇ ಸಮುದಾಯದ ಮತ್ತು ಬಹಳ ಪ್ರಸಿದ್ಧ ರೇಖಿ ವಿದ್ಯಾಗುರುಗಳಾಗಿರುವ ಕೊರಗಜ್ಜ ಕ್ಷೇತ್ರ ಮಾದುಕೋಡಿಯ ಶ್ರೀ ವಿಜಯ ಗುರೂಜಿ ಇವರು ವಿಶೇಷ ಗೌರವ ಉಪಸ್ಥಿತರಿರ್ತಾರೆ. ಕರ್ನಾಟಕ ವಿಧಾನ ಪರಿಷತ್ ಸದಸ್ಯರಾಗಿರುವ ಕಿಶೋರ್ ಕಿಶೋರ್ ಕುಮಾರ್ ಪುತ್ತೂರು, ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷರಾಗಿರುವ ಸತೀಶ್ ಕುಂಪಲ, ಭಾರತೀಯ ಜನತಾ ಪಕ್ಷ ಕಾಸರಗೋಡು ಜಿಲ್ಲೆ ಕಾಸರಗೋಡು ಜಿಲ್ಲೆಯ ಭಾಜಪ ಜಿಲ್ಲಾಧ್ಯಕ್ಷರಾಗಿರುವ ಅಶ್ವಿನಿ ಎಂ ಎಲ್, ಭಾರತೀಯ ಜನತಾ ಪಕ್ಷದ ಮಂಡಲಾಧ್ಯಕ್ಷರಾಗಿರುವ ಜಗದೀಶ್ ಆಳ್ವ ಕುವತ್ತಬೇಲು, ಕೋಟೆಕಾರ್ ಪಂಚಾಯತ್ ಅಧ್ಯಕ್ಷರಾಗಿರುವ ದಿವ್ಯಾ ಶೆಟ್ಟಿ, ಕ್ಷೇತ್ರದ ಅಧ್ಯಕ್ಷರಾಗಿರುವ ಜಯಪ್ರಕಾಶ್, ಉದ್ಯಮಿ ಉಮೇಶ್ ಬೆಂಜನಪದವು, ಮಾಡೂರು ಭಗವತಿ ಕ್ಷೇತ್ರದ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರಾಗಿರುವ ಉಮೇಶ್ ಬಂಗೇರ, ಕುದ್ರೋಳಿ ಭಗವತಿ ಕ್ಷೇತ್ರದ ಮುಕ್ತೇಸರರಾಗಿರುವ ಉಷಾ ಪ್ರಭಾಕರ್, ಅಂಬಾವನ ಶ್ರೀ ನಾಗಕನ್ನಿಕ ರಕ್ತೇಶ್ವರಿ ದೇವಸ್ಥಾನದ ಅಧ್ಯಕ್ಷರಾಗಿರುವ ಸುಂದರಗಟ್ಟಿ, ಭಾರತೀಯ ತೀಯಾ ಸಮಾಜ ಉಳ್ಳಾಳ ವಲಯದ ಕಾರ್ಯದರ್ಶಿಯಾಗಿರುವ ದಯಾನಂದ ತೊಕ್ಕೋಟು, ಮಾಡೂರು ಎರಡನೇ ವಾರ್ಡ್ ಕೌನ್ಸಿಲರ್ ಆಗಿರುವ ಭವಾನಿ ದೇವದಾಸ್, ಉದ್ಯಮಿ ಪುನೀತ್ ಉಚ್ಚಿಲ, ಭಾರತೀಯ ತೀಯಾ ಸಮಾಜ ಉಳ್ಳಾಳ ವಲಯ ಸಮಿತಿಯ ಅಧ್ಯಕ್ಷರಾಗಿರುವ ಕೊಂಡಣ ಜಯಂತ್ ಕೊಂಡಣ, ಹಾಗೆ ಬಿ ಎಂ ಕಾಂಪ್ಲೆಕ್ಸ್ ಇದರ ಮಾಲಕರಾಗಿರುವ ಉಮೇಶ್ ಬಿ ಎಂ, ಚೀರುಂಬ ಭಗವತಿ ಕ್ಷೇತ್ರದ ಮುಕ್ತೇಸರರಾಗಿರುವ ರಾಘವ ಕೈಕಂಬ ಮತ್ತು ನೀಲಿಪಾಲು ಗುತ್ತು, ಈ ಗದ್ದೆ ನಡೆಯುವಂಥದ್ದು ನೀಲಿಪಾಲು ಗುತ್ತಿನಲ್ಲಿ, ಹಾಗಾಗಿ ನೀಲಿಪಾಲು ಗುತ್ತಿಗೆ ಸಂಬಂಧಪಟ್ಟ ಆ ಸ್ಥಳದ ಮಾಲಕರಾಗಿರುವ ಗೋಪಾಲ್ ಶೆಟ್ಟಿ, ತಿಮ್ಮಪ್ಪ ಶೆಟ್ಟಿ, ಐತಪ್ಪ ಶೆಟ್ಟಿ, ನಾಗೇಶ್ ಶೆಟ್ಟಿ, ನಾರಾಯಣ ಶೆಟ್ಟಿ ಇವರ ಜೊತೆ ಹದಿನೆಂಟು ಭಗವತಿ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಆಚಾರಪಟ್ಟವರು ಮತ್ತು ಗುರಿಕಾರರು ಇವರು ಉಪಸ್ಥಿತರಿರ್ತಾರೆ, ಗೌರವ ಉಪಸ್ಥಿತರಿರ್ತಾರೆ. ಹೀಗೆ ಮೊದಲುಗೊಂಡಂತಹ ಕಾರ್ಯಕ್ರಮ ಅನೇಕ ಹೊಸತನವನ್ನು ಇಟ್ಟುಕೊಂಡು ಆಟ, ವಿನೋದ, ಆಹಾರ ವೈವಿಧ್ಯ, ಒಂದಷ್ಟು ರಂಜನೆ, ನೃತ್ಯ, ಗೀತಗಾಯನ, ಹೀಗೆ ಒಂದಷ್ಟು ಹೊಸ ಬಗೆಯ ಆಟಗಳನ್ನು ಸಂಪ್ರದಾಯ ಇದೆ. ಏಕೆಂದರೆ ಈ ಭಾಗದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ದಕ್ಷಿಣ ಭಾಗ ಮತ್ತು ಕಾಸರಗೋಡು ಜಿಲ್ಲೆಯ ಉತ್ತರ ಭಾಗ, ಈ ಭಾಗದಲ್ಲಿ ಬರುವ ತೀಯರಾದ ಕಾರಣ ಎರಡು ಸಂಸ್ಕೃತಿಯನ್ನು ಒಳಗೊಳ್ಳುವ ಹಾಗೆ ಕಾರ್ಯಕ್ರಮವನ್ನು ಸಂಯೋಜಿಸಲಾಗಿದೆ. ಮತ್ತು ಇಡೀ ದಿನ ಕಾರ್ಯಕ್ರಮ ನಡೆದು ಅವತ್ತು ಸಂಜೆ ಕಳಿಕೈದಾಕಳ್ ಎನ್ನುವಂಥ ಹೆಸರನ್ನು ಕೊಟ್ಟು ನಾವು ಸಮಾರೋಪ ಸಮಾರಂಭವನ್ನು ಆಯೋಜನೆ ಮಾಡಿದ್ದೇವೆ. ಈ ಸಮಾರೋಪ ಸಮಾರಂಭದ ಅಧ್ಯಕ್ಷತೆಯನ್ನು ನಮ್ಮ ಕ್ಷೇತ್ರದ ಆಡಳಿತ ಮುಕ್ತೇಸರರಾಗಿರುವ ಸುರೇಶ್ ಭಟ್ನಗರ್ ಅವರು ವಹಿಸಿಕೊಳ್ತಾರೆ. ಕಾರ್ಯಕ್ರಮದಲ್ಲಿ ಘನ ಉಪಸ್ಥಿತರಿರ್ತಾರೆ ನಮ್ಮ ಕ್ಷೇತ್ರದ ಅಧ್ಯಕ್ಷರಾಗಿರುವ ಚಿದಾನಂದ ಗುರಿಕಾರ ನಂದ್ಯ. ವಿಶೇಷ ಆಹ್ವಾನಿತರಾಗಿ ಸಂಜೆ ಸಮಾರೋಪ ಸಮಾರಂಭದಲ್ಲಿ ಕರ್ನಾಟಕ ಸರ್ಕಾರದ ಮಾನ್ಯ ಸಭಾಪತಿಗಳಾಗಿರುವ ಸನ್ಮಾನ್ಯ ಶ್ರೀ ಯು ಟಿ ಖಾದರ್ ಅವರು ಭಾಗವಹಿಸ್ತಾರೆ. ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಮಾಜಿ ಲೋಕಸಭಾ ಸದಸ್ಯರಾಗಿರುವ ನಳಿನ್ ಕುಮಾರ್ ಕಟೀಲು, ಅಸ್ತ್ರ ಫೌಂಡೇಶನ್ನ ಸಿಇಒ ಆಗಿರುವ ಲಾಂಚುಲಾಲ್ ಮತ್ತು ಯುವ ಉದ್ಯಮಿ ಪ್ರಕಾಶ್ ಕುಂಪಲ, ಬ್ರಹ್ಮಕಲಶೋತ್ಸವ ಸಮಿತಿ ಮಾಡೂರು ಕ್ಷೇತ್ರದ ಗೌರವಾಧ್ಯಕ್ಷರಾಗಿರುವ ಕುಮಾರ್ ಬಂಗೇರ, ಭಾರತೀಯ ತೀಯ ಸಮಾಜದ ಕೇಂದ್ರ ಸಮಿತಿ ಅಧ್ಯಕ್ಷರಾಗಿರುವ ಸದಾಶಿವ ಉಳ್ಳಾಳ್, ಮೈಸೂರು ಎಲೆಕ್ಟ್ರಿಕಲ್ ಪ್ರೈವೇಟ್ ಲಿಮಿಟೆಡ್ ಇದರ ನಿಕಟಪೂರ್ವ ಅಧ್ಯಕ್ಷರಾಗಿರುವ ಸಂತೋಷ್ ಕುಮಾರ್ ಬೋಳಿಯಾರ್, ಸಸಿತ್ಲು ಭಗವತಿ ಕ್ಷೇತ್ರ ಅಂದರೆ ನಮ್ಮ ಈ ವ್ಯಾಪ್ತಿಗೆ ಬರುವ ಒಂದು ಐದಾರು ಭಗವತಿ ಕ್ಷೇತ್ರದ ಅಧ್ಯಕ್ಷರುಗಳು ಭಾಗವಹಿಸ್ತಾರೆ. ಸಸಿತ್ಲು ಕ್ಷೇತ್ರದಿಂದ ವಾಮನಿಡ್ಯ, ಕುದ್ರೋಳಿ ಕ್ಷೇತ್ರದ ಅಧ್ಯಕ್ಷರಾಗಿರುವ ಗಣೇಶ್ ಕುಂಟಲ್ಪಾಡಿ, ಕನಿಲ ಮಂಜೇಶ್ವರದ ಕನಿಲ ಭಗವತಿ ಕ್ಷೇತ್ರದ ಅಧ್ಯಕ್ಷರಾಗಿರುವ ವಿಶ್ವನಾಥ ಕುದ್ರು, ಬೊಳ್ನಾಡು ಭಗವತಿ ಕ್ಷೇತ್ರದ ಅಧ್ಯಕ್ಷರಾಗಿರುವ ಕೃಷ್ಣ ಉಚ್ಚಿಲು, ಇದರ ಜೊತೆಯಲ್ಲಿ ಗ್ಲೋಬಲ್ ಕನ್ಸ್ಟ್ರಕ್ಷನ್ ಇದರ ಮಾಲಕರಾಗಿರುವ ನವನೀತ್ ಉಳ್ಳಾಳ್, ಪ್ರಿಯಾ ಚಿಕನ್ ಸ್ಟಾಲ್ ಇದರ ಮಾಲಕರಾಗಿರುವ ಪ್ರಕಾಶ್ ಮಣಿ, ಉಳ್ಳಾಳ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿರುವ ರಮೇಶ್ ಶೆಟ್ಟಿ ಬೋಳಿಯಾರ್ ಮತ್ತು ಮೂಡಾದ ಕಿರಣ್, ವ್ಯಾಪಾರಸ್ಥರಾಗಿರುವಂತಹ ಉದ್ಯಮಿ ಮಟನ್ ರಾಜ, ಮಂಗಳ ಕ್ಯಾಟರರ್ಸ್ನ ಮಾಲಕರಾಗಿರುವ ಸತೀಶ್ ಬೋಳ, ಮಾಡೂರು ಕ್ಷೇತ್ರದ ಬ್ರಹ್ಮಕಲಶೋತ್ಸವ ಸಮಿತಿಯ ಗೌರವಾಧ್ಯಕ್ಷರಾಗಿರುವ ಸೂರಜ್ ಮಾಡೂರು, ಉದ್ಯಮಿ ಸುನೀಲ್ ಕುಮಾರ್ ಕೊಲ್ಯ ಮತ್ತು ಗಾಂಧಿನಗರದ ಚಾಮುಂಡಿ ಕ್ಷೇತ್ರದ ಆಡಳಿತ ಮುಕ್ತೇಸರರಾಗಿರುವ ಗಿರೀಶ್ ಯು ಕೆ ಇವರು ಸಮಾರೋಪ ಸಮಾರಂಭದಲ್ಲಿ ಅತಿಥಿಗಳಾಗಿ ಪಾಲ್ಗೊಳ್ಳಲಿದ್ದಾರೆ. ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ತೀಯಾ ಸಂಪ್ರದಾಯಕ್ಕೆ ಒಳಗೊಳ್ಳುವಂತಹ ಆಹಾರ ವೈವಿಧ್ಯ, ತೀಯಾ ಸಂಪ್ರದಾಯಕ್ಕೆ ಒಳಗೊಳ್ಳುವಂತಹ ಆಟ ವಿನೋದಗಳು ನಡೆಯುತ್ತದೆ. ತೀಯಾ ಮಲಯಾಳಂನಲ್ಲೇ ಇಡೀ ಕಾರ್ಯಕ್ರಮವನ್ನು ಸಂಯೋಜಿಸಲಾಗಿದೆ. ಒಂದಷ್ಟು ವಿಶೇಷವಾದ ಆಕರ್ಷಣೆ ಇದು. ಬಹಳ ಸ್ಪಷ್ಟವಾಗಿ ಈ ಮೂಲಕ ಪತ್ರಿಕೆ ಕಾರ್ಯಕ್ರಮ ಒಂದು ಸಮುದಾಯ ಒಳಗೊಳ್ಳುವಂಥದ್ದಾಗಿರ್ಬೋದು, ಆದರೆ ಈ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹಕರು ಎಲ್ಲ ಸಮುದಾಯದವರು, ಸಮಾಜದ ಎಲ್ಲರೂ ಅವರಿದ್ದು ಈ ಕಾರ್ಯಕ್ರಮ ನಡೀತಾ ಇದೆ. ಅವರೆಲ್ಲರೂ ಪಾಲ್ಗೊಳ್ತಾರೆ. ಕಾರ್ಯಕ್ರಮ ವೀಕ್ಷಣೆಗೆ, ಕಾರ್ಯಕ್ರಮ ಚಂದಗಾಣಿಸಿಕೊಡುವಲ್ಲಿ ಪ್ರತಿಯೊಬ್ಬರ ಜಿಲ್ಲೆಯ ತ್ರಿವಳಿ ಜಿಲ್ಲೆಯ ವ್ಯಾಪ್ತಿಯನ್ನು ಒಳಗೊಂಡು ಪ್ರತಿಯೊಬ್ಬರ ಸಹಕಾರ, ಜೊತೆಗಾರಿಕೆ, ಪ್ರೋತ್ಸಾಹ ಅಗತ್ಯವಾಗಿ ಬೇಕಿದೆ ಎಂಬುದು ನಮ್ಮ ಕೋರಿಕೆ. ಹಾಗಾಗಿ ತಮ್ಮೆಲ್ಲರನ್ನೂ.